ಇಲ್ಲ, ಜನರು ಒಂದು ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇದೆ, ಅದು ಗ್ಯಾರಂಟಿ ಬೇಡ ಅನ್ನೋದು. ಏನಂದರೆ ಜನರು ಯಾವುದನ್ನು ಯೋಚನೆ ಮಾಡ್ತಿದ್ದಾರೆ ಅಂದರೆ ಅಭಿವೃದ್ಧಿಯನ್ನು ಯೋಚನೆ ಮಾಡ್ತಿದ್ದಾರೆ, ಡೆವಲಪ್ಮೆಂಟನ್ನು, ಮತ್ತು ಈ ಒಂದು ಬಿಟ್ಟಿ ಫ್ರೀ ಬೀಸ್ ಏನು ಕೊಡಬೇಕು ಅಂತಿದ್ದಾರೆ ಅದು ಬೇಡ ಅನ್ನುವ ಒಂದು ಸಂದೇಶವನ್ನು ಕಾಂಗ್ರೆಸ್ ಅವ್ರಿಗೆ ರವಾನೆ ಮಾಡಿದ್ದಾರೆ ಅಂತ ನಾನಾದರೂ ಅಂದ್ಕೊಳ್ತೀನಿ. ನೀವು ಗೆದ್ದಿರ್ತಕ್ಕಂಥ ಕ್ಷೇತ್ರಗಳನ್ನು ನೋಡಿ. ಈಗ ಉದಾಹರಣೆಗೆ ಚಾಮರಾಜನಗರ ಮೊದಲಿಂದ ಕಾಂಗ್ರೆಸ್ಸಿನ ಭದ್ರಕೋಟೆ, ಅದು ಅಲ್ಲಿ ಸಹಜವಾಗಿ ಅದು ಗೆದ್ದಿದೆ. ಇನ್ನು ಗುಲ್ಬರ್ಗ ಸಹಜವಾಗಿ ಭದ್ರಕೋಟೆ. ಜಾರಕಿಹೊಳಿ ಫ್ಯಾಮಿಲಿ ಒಂದು ರೀತಿಯ ಅವರು ಏನು ಹೇಳಬೇಕು ಅಂತ ಅದು ಒಂದು ರೀತಿಯ ಅವ್ರದ್ದೊಂದು ಭದ್ರಕೋಟೆ ಅಂತ ನಾನಾದರೂ ಅಂದ್ಕೊಳ್ತೀನಿ. ಆ ರೀತಿಯಲ್ಲಿ ಗೆದ್ದಿದ್ದಾರೆ ಹೊರತು ಜನರು ಮ್ಯಾಂಡೇಟ್ರಿ ಕೊಟ್ಟಿರ್ತಕ್ಕಂಥ ಇದನ್ನು ನೋಡಿದ್ರೆ ಸೊ 100% ಫ್ರೀ ಬೀಸ್ ಬೇಡ ಅನ್ನುವ ಸಂದೇಶವನ್ನು ಕೊಡ್ತಿದ್ದಾರೆ. ನಾನು ಹೇಳೋದು ಸಿದ್ದರಾಮಯ್ಯ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನೀವು ಫ್ರೀ ಬೀಸ್ ಕೊಟ್ಟು ರಾಜ್ಯವನ್ನು ಹಾಳು ಮಾಡುವ ಬದಲು ಈ ಒಂದು ಜನರೇ ಇಷ್ಟಪಡ್ತಾ ಇಲ್ಲ, ಹಾಗಾಗಿ ಅದನ್ನು ತೆಗೆದು ಅಭಿವೃದ್ಧಿ ಕಡೆ ಗಮನವನ್ನು ಕೊಟ್ಟು, ಈಗ ಮಳೆ ಹುಯ್ತಾ ಇದೆ, ಯಾವುದೇ ರಸ್ತೆಗಳಿಗೆ ಹೋದ್ರೂ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ. ನಿಮ್ಮ ಹತ್ರ ಗುಂಡಿ ಮುಚ್ಚಲಿಕ್ಕೆ ದುಡ್ಡಿಲ್ಲ, ಆ ರೋಡನ್ನು ಸರಿ ಮಾಡುವಂಥ ದುಡ್ಡು ನಿಮ್ಮ ಹತ್ರ ಇಲ್ಲ. ಸೊ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ, ಈಗಲಾದರೂ ನೀವು ಅರ್ಥ ಮಾಡ್ಕೊಳ್ಳಿ, ಸೋತಿದ್ದೀರಾ, ಧೂಳಿಪಟ ಆಗುವ ಮುಂಚೆ ಎಚ್ಚೆತ್ಕೊಂಡು ಆ ಫ್ರೀ ಬೇಸನ್ನೆಲ್ಲ ಸ್ಟಾಪ್ ಮಾಡಿ ನಿಜವಾದ ಜನರ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ. ಎಜುಕೇಷನ್ ಫ್ರೀ ಕೊಡಿ, ಹೆಲ್ತ್ ಫ್ರೀ ಕೊಡಿ, ಹಾಸ್ಪಿಟಲನ್ನು ಫ್ರೀ ಮಾಡಿ, ಆಯಿತಾ? ಇನ್ಶೂರೆನ್ಸ್ ಇನ್ನಷ್ಟು ಜಾಸ್ತಿ ಮಾಡಿ. ಒಂದು ಕುಟುಂಬಕ್ಕೆ ಮಿನಿಮಮ್ ಒಂದು 10 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡಿ, ಆಯಿತಾ? ಆವಾಗ ಜನರು ನಿಜವಾಗ್ಲೂ ಅದರದ್ದು ಉಪಯೋಗ ಆಗ್ತದೆ. ಸೊ ಆ ಕಾರಣದಿಂದ ದಯಮಾಡಿ ಈ ಫ್ರೀ ಬೀಸ್ನ ನಿಲ್ಲಿಸಿ, ಈಗಲಾದರೂ ಎಚ್ಚೆತ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮೆಲ್ಲರೂ ಲೀಡು 2 ಲಕ್ಷದ ಮೇಲೆ ಅಂತಲೇ ಇತ್ತು. ಯಾಕೆಂದರೆ ನೀವು ಬರೀ BJP candidate, ಬರೀ JDSನ ಅಲಯನ್ಸು ಈ ಯೋಚನೆಯನ್ನೇ ಮಾಡಬೇಡಿ. ಮಹಾರಾಜರು ಅವರ ಪೂರ್ವಿಕರು ಮೈಸೂರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಆ ಕೊಡುಗೆಯೂ ಇದರಲ್ಲಿ ಭಾಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಈ ಬಾರಿ ಇಂಥ ಫ್ರೀ ಬೀಸು, ಈ ದುಡ್ಡಿನ ಹೊಳೆ ಅಲ್ಲ, ಅದು ಸಮುದ್ರನೇ ತಂದು ಹರಿಸ್ಬಿಟ್ರು ಮೈಸೂರಿನ ಕ್ಷೇತ್ರಕ್ಕೆ. ನನಗಿರೋ ಮಾಹಿತಿ ಪ್ರಕಾರ ಸುಮಾರು ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದು 50 ಕೋಟಿ 60 ಕೋಟಿಯಷ್ಟು ಖರ್ಚು ಮಾಡಿದ್ದಾರೆ. 8 ಕಾನ್ಸ್ಟಿಟ್ಯೂಯೆನ್ಸಿಗೆ ನೀವು ಲೆಕ್ಕ ಹಾಕ್ಕೊಳ್ಳಿ, ಒಂದು 300-400 ಕೋಟಿ ಖರ್ಚು ಮಾಡಿರ್ಬೋದು ಅಂತ ನಾನಾದರೂ ಅಂದ್ಕೊಳ್ತೀನಿ. ಅಷ್ಟು ಹೊಳೆಯನ್ನು ಹರಿಸಿದ್ರೂ ಮಹಾರಾಜರು ಈ ಮಟ್ಟದ ಲೀಡಿಂಗ್ ತೊಗೊಳ್ತಿದ್ದಾರೆ ಅಂತಂದರೆ, ಸೊ ಅವರ ಕುಟುಂಬದ್ದು ಅದರಲ್ಲಿ ಅವರ ಹಿರೀಕರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸವೂ ಅದರ ಕೆಲಸ ಮಾಡಿದೆ. ನಮ್ಮ ಕಾರ್ಯಕರ್ತರು ದುಡಿಮೆಯೂ ಇದೆ, ನಮ್ಮ ನಾಯಕರುಗಳ ಶ್ರಮವೂ ಇದೆ. ಉದಾಹರಣೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ಶಾಸಕರು, ಪ್ರತಾಪ್ ಸಿಂಹ ಅವರು, ಈ ರೀತಿ ದೊಡ್ಡ ದೊಡ್ಡವರು ಭಾಳ ವ್ಯವಸ್ಥಿತವಾದ ಕೆಲಸ ಮಾಡಿರ್ತಕ್ಕಂಥದ್ದು, ಕಾರ್ಯಕರ್ತರ ದುಡಿಮೆ, ಇದೆಲ್ಲವೂ ಉಪಯೋಗ ಆಗಿದೆ. ಅದರ ಜೊತೆಯಲ್ಲಿ ಮಹಾರಾಜರ ವಂಶದ ಕೊಡುಗೆಯೂ ಇದರಲ್ಲಿ ಸೇರಿದೆ ಅಂತ ನಾನಾದರೂ ಭಾವಿಸ್ತೇನೆ.